ಮುಂಚೆ ಇದು ಯುಜಿಡಿ ಪೈಪ್ಲೈನ್ನ ಸರಿ ಮಾಡಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಇದನ್ನು ತಕ್ಷಣ ಕ್ರಮವಹಿಸಿ ಇದನ್ನು ಸರಿಪಡಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ, ನಾವಿವತ್ತು ಮೇಳೆಕೋಟೆ ಕೆರೆಯಲ್ಲಿ ಇದ್ದೀವಿ. ಹಾಗಾಗಿ ಯುಜಿಡಿ ಪೈಪ್ಲೈನ್ ಇಲ್ಲಿ ಎರಡು ತವ ಡ್ಯಾಮೇಜ್ ಆಗಿದೆ. ಎರಡು ತವ ಡ್ಯಾಮೇಜ್ ಆಗಿದ್ರು ಇತ್ತ ಯಾರೂ ಗಮನ ಹರಿಸಿಲ್ಲ. ಹಾಗಾಗಿ ತುಂಬಿ ಕೆರೆಗೆ ಹರಿತಾ ಇದೆ. ಕೋಳಿ ಬಿದ್ದು ಇದು ಗಂಗಸಂದ್ರ ಕೆರೆಗೆ, ಹಾಗೆ ಮುಂದೆ ಮಲ್ಲಸಂದ್ರ ಕೆರೆ ಈ ಥರ ಹರಿದೋಗುತ್ತೆ. ಈ ನೀರನ್ನ ದನ ಕರುಗಳು ಕುಡಿತಾರೆ. ಹಾಗಾಗಿ ದನಗಳು ಮೈ ತೊಳಿತಾರೆ, ಮೀನುಗಳಿದ್ದಾವೆ, ಪ್ರಾಣಿಗಳೆಲ್ಲ ಸತ್ತೋಗ್ತವೆ. ಮುಂಚೆ ಇದು ಯುಜಿಡಿ ಪೈಪ್ಲೈನ್ನ ಸರಿ ಮಾಡಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಇದನ್ನು ತಕ್ಷಣ ಕ್ರಮವಹಿಸಿ ಇದನ್ನು ಸರಿಪಡಿಸಬೇಕಾಗಿ ಕೇಳ್ಕೊಂತ ಇದ್ದೀನಿ. ಹಾಗಾಗಿ ಇಲ್ಲಿ ಸ್ವಚ್ಛತೆಯೇ ಇಲ್ದಂಥ ಪರಿಸ್ಥಿತಿ ಎದುರಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಾವೇ ನೋಡ್ಬೋದು. ಆ ಕಡೆ ನೋಡಿ, ಗಿಡ ಗೆಂಟೆಗಳು ಮತ್ತು ಇದೆಲ್ಲ ಇಲ್ಲೇ ಪಕ್ಕದಲ್ಲೇ ಯುಜಿಡಿ ಇದಿರೋದ್ರಿಂದ ಅದು ವೇಸ್ಟೇಜ್ ನೀರನ್ನೆಲ್ಲಾನು ಈ ಕೆರೆಗೆ ಬಿಡ್ತಾರೆ, ಮೇಳೆಕೋಟೆ ಕೆರೆಗೆ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಕೂಡಲೇ ಎಚ್ಚೆತ್ತುಕೊಂಡು ಇದನ್ನ ಪೈಪ್ಲೈನ್ ಸರಿ ಮಾಡಿ ಹಾಗೆ ಪಾಚಿ ತೆಗೆಯೋ ಕೆಲಸವನ್ನ ಮಾಡಬೇಕು. ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರು ಈ ಕಡೆಗೆ ಬಂದು ಒಂದು ರೌಂಡು ತಿರ್ಗಾಡ್ಕೊಂಡು ಹೋದ್ರೆ, ಇವಾಗ ಅವ್ರು ಬರ್ತಾ ಇದ್ದಾರೆ ಅಂತ ಹೇಳಿ ಏನು ಮಾಡ್ತಾ ಇದ್ದಾರೆ, ರಾಜಬೀದಿನ ಮಾತ್ರ ಸ್ವಚ್ಛತೆಗೊಳಿಸ್ತಾ ಇದ್ದಾರೆ. ಹಾಗೆ ಪ್ರಜೆಗಳೇನಿಲ್ಲ, ಮಾಮೂಲಿ ಗಲ್ಲಿ ಗಲ್ಲಿಲೂ ರಾಶಿ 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 ಕಸದ ರಾಶಿ ಬಿದ್ದಿದೆ ತುಮಕೂರು ನಗರದಲ್ಲಿ. ಈಗ ಏನಾಗ್ತಿದೆ ಅದಕ್ಕೆ ಅಂದರೆ, ಇವರು ಕಡಿವಾಣ ಹಾಕಬೇಕು. ಇವಾಗ 11 ಕಿಲೋಮೀಟ್ರ್ ಮಹಾನಗರ ಪಾಲಿಕೆ ಪೌರ ಕಾರ್ಮಿಕರು ಏನಿದ್ದಾರೋ ಇವತ್ತು ನೋಡ್ತಾ ಇರ್ಬೋದು ತಾವು, 11 ಕಿಲೋಮೀಟ್ರ್ ಇವತ್ತು ಸ್ವಚ್ಛತೆ ಮಾಡ್ತಾ ಇದ್ದಾರೆ. ನಾಳೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅಂತ ಹೇಳಿ ಈ ಗಲ್ಲಿ ಗಲ್ಲಿಲೂ ಸಹ ಪೇಪರು, ಕಸ ಕಡ್ಡಿ, ಜನಸಾಮಾನ್ಯರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಹಾಗೆ ಜಿಲ್ಲಾ ಆಸ್ಪತ್ರೆ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಶಾಲಾ ಆವರಣ ಇರ್ಬೋದು, ಫಸ್ಟ್ ಇದನ್ನು ಸ್ವಚ್ಛತೆಗೊಳಿಸಿ. 5 ನಿಮಿಷ ಬಂದು ಹೋಗ್ತಾರೆ. ನಾವು ರಾಜರು, ನಾವೇ ಅವ್ರನ್ನ ಕಳಿಸಿರೋದು. ನಾವೇ ಚೆನ್ನಾಗಿಲ್ಲ ಅಂದ್ರೆ ಅವ್ರು ಬಂದೋಗಿ ಏನು ಪ್ರಯೋಜನ? ಧನ್ಯವಾದಗಳು ಸರ್. ಇದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ಈ ಕೆರೆಯ ಮುಂಚೆ ಇದು ಯುಜಿಡಿ ಪೈಪ್ಲೈನ್ನ ಸರಿ ಮಾಡಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಇದನ್ನು ತಕ್ಷಣ ಕ್ರಮವಹಿಸಿ ಇದನ್ನು ಸರಿಪಡಿಸಬೇಕಾಗಿ ಜನಸಾಮಾನ್ಯರ ಇದರಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಪೈಪ್ ಒಡೆದೋಗಿದೆ. ತಮ್ಮ ಹೆಸರು ಶ್ರೀಧರ್ ಅಂತ, ಮೇಳೆಕೋಟೆ ಗ್ರಾಮ. ಈ ದನ ಕರ ಎಲ್ಲ ಕುಡಿತವೆ ನೀರು, ಬರೀ ನೀರು ಹಾಳಾಗ್ತಾ ಇದೆ. ಅದು ಯುಜಿಡಿ ನೀರು, ಅದನ್ನ ಸರಿಪಡಿಸ್ಬೇಕು ಅಂತ ಬೇಗ ನೀವು ನಿಮ್ಮ ಹತ್ರ ಕೇಳ್ಕೊಳ್ತೀವಿ.
ರಂಗಯ್ಯ, ಮೇಳೆಕೋಟೆ.
ಈ ಕೆರೆ ನೀರು ಎಂತಕ್ಕೆ ಬಳಸ್ತಾರೆ? ದನ ಕರು ಕುಡಿತವೆ,
ದನ ಕರ ಕುಡಿತವೆ, ವ್ಯವಸಾಯಕ್ಕೆ ಬಳಸ್ತಾರೆ, ಇದಕ್ಕೆ ಬಳಸ್ತಾರೆ, ಆಮೇಲೆ ತೋಟ ತುಟ್ಕೆ ಎಲ್ಲದಕ್ಕೂ ಬಳಸ್ತಾರೆ. ಇದೆಲ್ಲ ಗಲೀಜು ಎಲ್ಲ ಇದ್ರದ್ದು ಈಜಡಿ ನೀರು ಬರುತ್ತೆ, ಆಮೇಲೆ ಚರಂಡಿ ನೀರು ಬರುತ್ತೆ, ಎಲ್ಲ ಫುಲ್ಲು ಸೊಳ್ಳೆ. ಗಲೀಜು ಅಂದರೆ ಅವರಿಗೆ ಅಧಿಕಾರಿಗಳಿಗೆಲ್ಲ ಒಂದು ಸ್ವಲ್ಪ ಇದನ್ನು ಹೇಳಬೇಕು.
ವೈರ್ ಹಾಕಿದ್ದಾರೆ. ಯಾರನ್ನಾಗಲಿ ವೈರ್ ಹಾಕಿದ್ದಾರೆ, ಅದೇನ ಸ್ಕಿನ್ ಆಗಿ ಏನಾನ ಇನ್ ಕೇಸ್ ಏನೋ ಗ್ರೌಂಡ್ ಆದರೆ
ಎಲ್ಲರಿಗೂ ತೊಂದರೆ. ಕುಡಿತಾವೆ. ಇನ್ನೇನು ಮಾಡ್ತಾರೆ, ದನ ಕರುಳಿಗೆ ನೀರು ಇಲ್ವಲ್ಲ ಬೈಲಾಗೆ, ಬರೀ ಇದೇ ಕುಡಿತವೆ. ಇನ್ನೇನು ಮಾಡ್ತವೆ, ಎಲ್ಲ ಅರ್ಧ ಕಾಯಿಲೆ ಜನ.